ಪಂಚಭೂತಗಳ ಸಂಕೇತವಾಗಿ ಐದು ಜನ ಮಿನಿಮಮ್ ಋತ್ವಿಜರು ಯಜ್ಞವನ್ನು ಆಚರಣೆ ಮಾಡ್ತಾರೆ. ಧನ್ವಂತರಿ ಯಾಗದಲ್ಲಿ ಮಿನಿಮಮ್ ಕರೆಕ್ಟಾಗಿ ಮಾಡಿದರೆ ಸಾವಿರದ ನೂರ ಹದಿನಾರು ಸಮಿಧಗಳನ್ನು ಯೂಸ್ ಮಾಡ್ತೀವಿ. ಗೂಗಲಲ್ಲಿ ಹೊಡೆದ್ರೆ ಅದರ ಸುಮಾರು ರಿಸರ್ಚ್ ರಿಪೋರ್ಟ್ಗಳಿದೆ, ಸೈಂಟಿಫಿಕ್ ರಿಪೋರ್ಟ್ಸು ಇದೆ. ಇದರಲ್ಲಿ ನಮ್ಮ ಉಳಿವು ಉಂಟು, ನಮ್ಮ ಸುತ್ತದವರ ಉಳಿವು ಉಂಟು. ಈ ಪ್ಯೂರಿಫೈಡ್ ಅಗ್ನಿಯನ್ನು ಒಂದು ಸೈನ್ಸ್ ಹಾಕಿ ನೋಡಿದರೆ ಯಜ್ಞ, ಯಜ್ಞದಲ್ಲಿ ಮೂರು, ಒಂದು ಯಜ್ಞ ಮಾಡುವವನ ಜಪದ ಅನುಷ್ಠಾನದ ತಪಸ್ಸು, ಯಜ್ಞಕ್ಕೆ ಉಪಯೋಗಿಸುವ ಪ್ರಕೃತಿ ದತ್ತವಾದ ಪ್ರಕೃತಿಗೆ ವಿರೋಧವಾಗದ ಔಷಧಿ ಗಿಡಗಳು, ಅದನ್ನು ಸಮಿಧ ಅಂತೀವಿ, ಎರಡಾಯ್ತಲ್ಲಿ. ಮೂರನೇದು ಆ ಯಜ್ಞಕ್ಕೆ ಯೂಸ್ ಮಾಡೋ ಮೂರು ಏನು ಸ್ಟೆಪ್ಸ್ ಹೇಳ್ತೀವಿ, ಅದಕ್ಕೆ ಮೂರು ಬಣ್ಣ ಇದೆ, ಸತ್ವ ರಜಸ್ ತಮಸ್ಸು. ಈ ಮೂರು ಗುಣದ ಸಂಕೇತ ಅಥವಾ ನಮ್ಮ ಮೂರು ಶರೀರದ ಸಂಕೇತ, ಸ್ಥೂಲ ಸೂಕ್ಷ್ಮ ಕಾರಣ. ಆ ಮಧ್ಯೆ ಇರೋ ಬೆಳಕಿದೆಯಲ್ಲ ಅದು ಆತ್ಮತತ್ವ. ಪಂಚಭೂತಗಳ ಸಂಕೇತವಾಗಿ ಐದು ಜನ ಮಿನಿಮಮ್ ಋತ್ವಿಜರು ಯಜ್ಞವನ್ನು ಆಚರಣೆ ಮಾಡ್ತಾರೆ. ಆ ಯಜ್ಞದಲ್ಲಿ ಐದು ಆಚರಣೆ ಇದೆ. ಮಂಡಲ ಆರಾಧನೆ ರಿಲೇಟೆಡ್ ಟು ಆಕಾಶ ತತ್ವ, ಯಾಕೆ ಕಲರ್ಸ್ ಉಂಟಲ್ಲಿ, ಜೊತೆಗೆ ಪೃಥ್ವಿ ತತ್ವ. ಇನ್ನೊಂದು ಕಲಶ ಆರಾಧನೆ, ಅದು ಎಗೈನ್ ಪೃಥ್ವಿಯನ್ನು ಜಲತತ್ವ. ಇನ್ನೊಂದು ಜಪ ವಾಯುತತ್ವ ಅಥವಾ ಶಬ್ದ. ಕೊನೆಗೆ ಹವಿರ್ ತುಪ್ಪ ಅಗ್ನಿತತ್ವ. ಈ ಪಂಚಭೂತಗಳನ್ನು ಟೋಟಲಿ ಬ್ಯಾಲೆನ್ಸ್ ಮಾಡುವ ಒಂದು ಸೈಂಟಿಫಿಕ್ ಏನಾದ್ರು ಶಾಸ್ತ್ರೀಯ ಮಾರ್ಗ ಇದ್ದರೆ ಅದನ್ನು ಯಜ್ಞ ಅಂತ ಹೇಳ್ತೀವಿ. ಆ ಅದರಿಂದ ಸಮಿಧಗಳ ವಾಯು ವಾಯುಮಂಡಲವನ್ನು ಶುದ್ಧ ಮಾಡುತ್ತೆ. ಈ ಆಯುರ್ವೇದದಲ್ಲಿ ಆಯುರ್ವೇದ ಭಸ್ಮಗಳನ್ನು ಮಾಡೋದು ಹಾಗೆ. ಈ ಧನ್ವಂತ್ರಿ ಯಾಗವನ್ನು ಎಕ್ಸಾಂಪಲ್ ತಗೊಂಡ್ರೆ, ಧನ್ವಂತ್ರಿ ಯಾಗದಲ್ಲಿ ಮಿನಿಮಮ್ ಕರೆಕ್ಟಾಗಿ ಮಾಡಿದರೆ ಸಾವಿರದ ನೂರ ಹದಿನಾರು ಸಮಿಧಗಳನ್ನು ಯೂಸ್ ಮಾಡ್ತೀವಿ, ಔಷಧಿ ಗಿಡಗಳನ್ನು. ಆ ಔಷಧಿ ಗಿಡಗಳಿಂದ ಹೊರಟ ವಾಯು ವಾಯುಮಂಡಲವನ್ನು ಶುದ್ಧಿ ಮಾಡುತ್ತೆ. ಮತ್ತು ಇನ್ನೊಂದು ಅಗ್ನಿಹೋತ್ರ. ಇದನ್ನು ನನ್ನ ರಿಕ್ವೆಸ್ಟ್, ಈಗಿನ ಕಾಲಘಟ್ಟದಲ್ಲಿ ನೀವು ದೇವರನ್ನು ನಂಬಿ ಬಿಡಿ, ಒಂದು ಸಣ್ಣ ಎಕ್ಸ್ಪೆರಿಮೆಂಟ್ ಅಂತ ಎಲ್ಲರೂ ಮನೇಲಿ ಮಾಡಿ. ಮಾಡೋದ್ರಿಂದ ಏನಾಗುತ್ತೆ, ಏರ್ ಪ್ಯೂರಿಫೈ ಆಗುತ್ತೆ. It is a sanitising. ಈಗ ನಿಮಗೆ ಗಿಡ ನೆಡಲಿಕ್ಕೆ ಆಪ್ಷನ್ ಇಲ್ಲ, ಎಲ್ಲ ಕಡೆ ಟಾರು ಕಾಂಕ್ರೀಟ್ ಇದೆ, ಗಾಳಿ ಅಶುದ್ಧ ಆಗ್ತಾ ಇದೆ, ದಿನದಿಂದ ದಿನಕ್ಕೆ ವೆಹಿಕಲ್ ಜಾಸ್ತಿ ಆಗ್ತಿದೆ ಬಿಟ್ಟರೆ ಕಮ್ಮಿ ಆಗ್ತಿಲ್ಲ. ಕಾಡಿಗಿಚ್ಚು ಇದೆಲ್ಲದರಿಂದನೂ ಕ್ವಾಂಟಿಟಿ ಗಾಳಿಯಲ್ಲಿ ಜಾಸ್ತಿ ಆಗ್ತಿರೋದ್ರಿಂದ ಪೊಲ್ಯೂಷನ್ ರೇಟ್ ಜಾಸ್ತಿ ಆಗ್ತಾ ಉಂಟು. ಅದ್ರ ಜೊತೆಗೆ ಫ್ಯಾಕ್ಟ್ರಿಗಳಿಂದ ಹೊರಗೆ ಬರೋ ಗಾಳಿ ಅದು ವಿಪರೀತ ಆಕ್ಸೈಡ್ಸ್ಗಳು.
ಸೊ ಈ ಕಾಲಘಟ್ಟದಲ್ಲಿ ಸಿಟಿಯಲ್ಲಿರೋರ ಸೇಫ್ಟಿಗೆ ನಾವು ಏನು ಮಾಡ್ಬೋದು? ಒಂದು ಲೆವೆಲಲ್ಲಿ ಇಂಪ್ಯೂರ್ ಆಗ್ತಾ ಇದೆ, ಪ್ಯೂರಿಫೈ ಮಾಡಬೇಕು. ಒಂದಿಷ್ಟು ಜನ ಅಗ್ನಿಹೋತ್ರದ ಹಿಂದಿನ ಸೈನ್ಸನ್ನು ನಾನು ಹೇಳಿದ್ದೇ ಒಪ್ಪೋದು ಬೇಡ, ಗೂಗಲಲ್ಲಿ ಹೊಡೆದ್ರೆ ಅದರ ಸುಮಾರು ರಿಸರ್ಚ್ ರಿಪೋರ್ಟ್ಗಳಿದೆ, ಸೈಂಟಿಫಿಕ್ ರಿಪೋರ್ಟ್ಸು ಇದೆ. ಸೊ ನೀವು ದೇವರು ಅಂತ ಅಗ್ನಿಯನ್ನು ಟ್ರೀಟ್ ಮಾಡಲಿಲ್ಲ ಅಂದರೂ you should do the Agnihotra. ಯಾಕೆ ನಮ್ಮ ದೇಶಕ್ಕೆ, ಎಲ್ಲ ದೇಶಕ್ಕೂ ಇದು ಅತಿ ಅಗತ್ಯವಾಗಿದೆ. ಭೂಪಾಲಲ್ಲಿ ವಿಷ ಅನಿಲದ ಸ್ಫೋಟ ಆದಾಗ ಸುಮಾರು ಜನ ಋತ್ವಿಜರು ಸಾಯಲಿಲ್ಲ. ಆದ್ರ ಹತ್ರ ಇದ್ದವರು ಫ್ಯಾಕ್ಟ್ರಿಲಿ, ಹೊರಗಿದ್ದವರೆಲ್ಲ ಸತ್ರು. ರಿಸರ್ಚ್ ಮಾಡಿದಾಗ ಗೊತ್ತಾಗಿದ್ದು ಅಗ್ನಿಹೋತ್ರದ ಪ್ರಭಾವ ಅಂತ. ಸೊ ಇದು ಕೊರೋನಾ ಟೈಮಲ್ಲಿ it is A ಬ್ಯಾಕ್ಟೀರಿಯಾಗಳನ್ನು, ಗಾಳಿ ಅಶುದ್ಧ ಆದರೆ ಬ್ಯಾಕ್ಟೀರಿಯಾಗಳಿಗೆ ಜಾಗ, ವೈರಸ್ಗಳಿಗೆ, ಬ್ಯಾಕ್ಟೀರಿಯಾ. ಗಾಳಿಯನ್ನು ನಿತ್ಯವೂ ಶುದ್ಧ ಮಾಡಿದರೆ ಇದೆರಡು ಕ್ಲಿಯರ್ ಆಗ್ತದೆ. ಸೊ ಹಾಗಾಗಿ ಈ ಬೆರಣಿ ಅಂತೀವಲ್ಲ, ಇದು ಎಲ್ಲ ಪ್ಲಾಂಟಿನ ಎಕ್ಸ್ಟ್ರಾಕ್ಟ್ ಹಸುವಿನಿಂದ ಬರುತ್ತೆ. ಇನ್ನೊಂದು ಅಗ್ನಿ ತುಪ್ಪ, it's A pure oxidant. ಹೇಗೆ ಅಂತಲೂ ನಾನು ಪ್ರೂವ್ ಮಾಡ್ತೀನಿ. ನಾವೆಲ್ಲ ನ್ಯಾಚುರೋಪತಿಗೆ ಹೋಗಿದ್ದೇವೆ, ಅವರಲ್ಲಿ ಮೆಡಿಕೇಟೆಡ್ ತುಪ್ಪವನ್ನು ನಮ್ಮ ಎರಡು ನಾಸಲ್ಸಿಗೆ ಬಿಡ್ತಾರೆ. ಕಾರಣ ಏನು? ಹಿಂದೆ ಹಳ್ಳಿಯಲ್ಲಿ ಶೀತ ಆದಾಗಲೂ ಬಿಡ್ತಾ ಇದ್ರು. ಯಾಕೆ ಬಿಡ್ತಾ ಇದ್ರು? ಇದು ಒಳಗೆ ಹೋದ ತಕ್ಷಣ ತುಪ್ಪ ಅಗ್ನಿತತ್ವ, ಶಾಸ್ತ್ರೀಯವಾಗಿ ಅದು ಅಗ್ನಿತತ್ವ ಆ್ಯಂಡ್ ಆಕ್ಸಿಡೆಂಟ್, ಇದೆರಡು ಬ್ರೈನ್ ಸೆಲ್ಸ್ಗಳ ಹತ್ರ ಹೋಗಿ ಅಲ್ಲಿ ಕಲೆಕ್ಟಿವ್ ಆದ ವಾಟರನ್ನು ಹೊರಗೆ ಹಾಕ್ತದೆ. ಮೂಗಲ್ಲಿ ಶೀತ ಆದಾಗ ಹಿಂದೆ ಹಳ್ಳಿಲಿ ಅಜ್ಜಿ ಅಂದ್ರು ಬಿಡೋರು, ಆ ಶೀತ ಹೊರಗೆ ಬರ್ತಾ ಇತ್ತು. ಹೇಗೆ ಬೀಳ್ತದೆ? ಅಲ್ಲಿ ಹೀಟ್ ಆಗಲೇಬೇಕು. ಹೇಗೆ ವಿಕ್ಸ್ ಹಚ್ಚಿದಾಗ ವೈನ್ಸಲ್ಲಿ ಕಲೆಕ್ಟ್ ಆದ ವಾಟರ್ ಕಂಟೆಂಟ್ಗಳು ಹೇಗೆ ನಿಮಗೆ ಏನು ಕಮ್ಮಿಯಾಗಿ ಈ ಜೆಂಡು ಬಾಂಬು ಏನೋ ಹಚ್ತೀರಿ ವಿಕ್ಸು, ಅವಾಗ ಈ ನರ್ವಲ್ ಸಿಸ್ಟಮ್ ಇಲ್ಲಿ ಹೀಟಾಗಿ ಬ್ಲಡ್ ಸ್ವಲ್ಪ ಸ್ವಲ್ಪ ಕ್ಲಾಟ್ ಆಗಿರೋದು, ಅದೇ ತಲೆನೋವು ಬರುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಕಮ್ಮಿ ಆದಾಗ ಹೆಡ್ಡೇಕ್ ಶುರುವಾಗೋದು. ಒಂದು ಸ್ಟ್ರೆಸ್ಸು, ಇಲ್ಲ ಈ ಕಿವಿ, ಮೂಗು ಅಥವಾ ನಮ್ಮ ದೇಹದಲ್ಲಿ ಜಾಸ್ತಿ ಥಂಡಿ ಅಂಶ ಸೇರಿದಾಗ ಇದೇ ಸೈನಸ್ ಅಂತಲೂ ಹೇಳ್ತಾರೆ. ಇದರ ನೆಕ್ಸ್ಟ್ ಸ್ಟೇಜ್ ಸೈನಸ್. ಸೊ ಇದನ್ನು ಕ್ಲಿಯರ್ ಮಾಡಲಿಕ್ಕೆ ತುಪ್ಪದಿಂದ ಸಾಧ್ಯ. ಅದು ಯಾವ ತುಪ್ಪ ಅಂತ ಹೇಳಿದರೆ ನಾಟಿ ಹಸುಗಳು, ಯಾವ ಹಸುವಿನ ಬೆನ್ನಿನಲ್ಲಿ ಸೂರ್ಯನಾಡಿ ಅನ್ನೋ ಗ್ರಂಥಿ ಇದೆಯೋ ಅದು ನ್ಯಾಚುರಲ್ ಹಸುಗಳು. ಈ ನಮ್ಮ ಜೆರ್ಸಿ ಹೆಚ್ ಎಫಿನ ತುಪ್ಪ ನಂಗೆ ಗೊತ್ತಿದ್ದ ಹಾಗೆ ಮೆಡಿಸಿನಿಗೆ ಅದು ಯೋಗ್ಯ ಅಲ್ಲ ಅಂತ. ಯಾಕೆ ಅದನ್ನು ನಾವು ಕ್ರಾಸ್ ಬ್ರೀಡಿಂದ ಕ್ರಿಯೇಟ್ ಮಾಡಿದ ಹಸುಗಳು, ಹಾಲು ಉತ್ಪತ್ತಿ ಜಾಸ್ತಿ ಮಾಡಲಿಕ್ಕೆ. ಅದರ ಬೆನ್ನಲ್ಲಿ ಸೂರ್ಯನಾಡಿಯಕ್ಕೆ ಇದು ಮ್ಯಾನ್ ಮೇಡ್. ಯಾವುದು ನ್ಯಾಚುರಲ್ ಹಸುಗಳಿದೆಯೋ, ಎಷ್ಟು ಭಾರತೀಯ ತಳಿಗಳು, ಆ ಎಲ್ಲ ತಳಿಗಳ ಹಸುವಿನ ತುಪ್ಪ ಔಷಧಿ. ಹೇಗೆ ಬಾಡಿಯನ್ನು ಹೀಟ್ ಮಾಡಿ ಬ್ರೈನ್ ಸೆಲ್ಸಲ್ಲಿ ಆಕ್ಸಿಜನ್ ಸಪ್ಲೈ ಮಾಡಿ ಬ್ರೈನ್ ಸ್ಟ್ರೋಕನ್ನು ಕಮ್ಮಿ ಮಾಡುತ್ತೆ. ತುಪ್ಪವನ್ನು ದಿನ ಮೂಗಿಗೆ ಬಿಡೋದ್ರಿಂದ ಹೆಡ್ಡೇಕ್ ಕಮ್ಮಿ ಆಗುತ್ತೆ. ಅದು ಮೆಡಿಕೇಟೆಡ್ ತುಪ್ಪ ನಿಮಗೆ ಆಯುರ್ವೇದಿಕಲ್ಲಿ ಸಿಗ್ತದೆ ನಂಗೆ ಗೊತ್ತಿದ್ದಾಗೆ, ಇಲ್ಲ ನ್ಯಾಚುರೋಪತಿ ಹಾಸ್ಪಿಟ್ಲಲ್ಲಿ ಸಿಗ್ತದೆ. ಇಷ್ಟು ದಿನ ನಾವು ಕೆಟ್ಟ ಗಾಳಿ ಕುಡ್ದಾಯಿತು, ದೇವರನ್ನ ನಂಬಿಕೆ ಇದ್ದವನ ಅಗ್ನಿಹೋತ್ರ ಮಾಡಿದರೆ ಅಗ್ನಿ ಅಷ್ಟವಸುಗಳಲ್ಲಿ ಒಬ್ಬ, ಮನೆಯ ರಕ್ಷಣೆಗೆ ನಿಲ್ತಾನೆ ದೇವರ ನಂಬಿಕೆಯಿಂದ ಅಗ್ನಿಹೋತ್ರವನ್ನು ನೋಡಿದರೆ. ಇಲ್ಲ ನಮಗೆ ದೇವರ ಅಸ್ತಿತ್ವದ ಮೇಲೆ ನಂಬಿಕೆ ಇಲ್ಲ, ಏರ್ ಪ್ಯೂರಿಫೈಯರ್ ಆಗಿ ಆ ಕ್ರಿಯೆಯನ್ನು ಮಾಡ್ತೀವಿ ಅಂದರೂ ಅದು ಒಳ್ಳೆಯದು. ಅದಕ್ಕೆ ನಾನು ಹೇಳಿದ್ದು take it as a choice. ಒಂದು ತಿಂಗಳು ಮಾಡಿ, ಮನೆಯಲ್ಲಿ ನಿಮ್ಮ ವಾತಾವರಣದ ಆಕ್ಸಿಜನ್ ಲೆವೆಲನ್ನು ಟೆಸ್ಟ್ ಮಾಡಿ. ನಾನು ಹೇಳಿದ್ದು ಸರಿ ಕಂಡ್ರೆ ಖಂಡಿತವಾಗಿ ಎಲ್ಲರೂ ಮಾಡಿ. ಇದರಿಂದ ಎಷ್ಟು ಗಾಳಿಯಿಂದ ಬರೋ ಕಾಯಿಲೆಗಳು ಕಮ್ಮಿ ಆಗುತ್ತೆ. ಯಾಕೆ ವೈರಸ್ಗಳು ಹುಟ್ಟುತ್ತಾ ಇದೆ ಬಿಟ್ಟರೆ ಮುಗೀತಾ ಇಲ್ಲ ವೈರಸ್ಗಳ ಆಟ. ಸೊ ನೀವೆಲ್ಲ ಬದುಕಬೇಕು ಅಂತ ಇಪ್ಪತ್ನಾಲ್ಕು ಗಂಟೆ ದುಡಿತೀರಿ. ಆರು ಏಳು ವರ್ಷ ಡಿಗ್ರಿ ಮಾಡಿ, ಹತ್ತು ವರ್ಷ ಹೈಸ್ಕೂಲು ಪ್ರೈಮರಿ ಮಾಡಿ, ಆರು ಏಳು ವರ್ಷ next P U C degree ಇದೆಲ್ಲ ಮಾಡಿ ಬದುಕಬೇಕು ಅಂತ ಛಲದೊಂದಿಗೆ ಜಿಮ್ಮಿಗೆ ಹೋಗಿ ಒಳ್ಳೆ ಊಟ ಮಾಡಿ, ಒಳ್ಳೆ ಬಟ್ಟೆ ತಗೊಂಡು ಎಲ್ಲ ರೆಡಿ ಇದ್ದು ಉಸಿರಾಟಕ್ಕೆ ಒಳ್ಳೆ ಗಾಳಿ ಇಲ್ಲ ಅಂದರೆ ಆ ಬದುಕು ಸ್ಮಶಾನದಕ್ಕಿಂತ ಕಡೆ. ಹಾಗಾಗಿ ಇದು ನನ್ನ ಹಂಬಲ್ ರಿಕ್ವೆಸ್ಟ್. ಹಿಂದಿನವರು ಇದೊಂದು ವಿಶೇಷವಾದ ಒಂದು ಚಾಯ್ಸನ್ನು ನಮ್ಮ ಹತ್ರ ಕೊಟ್ಟಿದ್ದಾರೆ. ಇದರಲ್ಲಿ ನಮ್ಮ ಉಳಿವು ಉಂಟು, ನಮ್ಮ ಸುತ್ತದವರ ಉಳಿವು ಉಂಟು. ಯಾಕೆ ಒಂದು ಗಾಡಿ ತಗೊಂಡು ಅದರಿಂದ ಹೊರಗೆ ಬರೋ ಕಾರ್ಬನ್ ಡೈಆಕ್ಸೈಡಿಂದ ತನ್ನ ಅಳಿವು, ತನ್ನ ಸುತ್ತದ ಅಳಿವು ಹೇಗುಂಟು, ಇದರಲ್ಲಿ ನಮ್ಮ ಉಳಿವು, ನಮ್ಮ ಸುತ್ತದ ಉಳಿವು ಉಂಟು. ಹಾಗಾಗಿ ಆಶ್ರಮದ ಡಿವೋಟಿಗಳಲ್ಲಿ ನಾನು ರಿಕ್ವೆಸ್ಟ್ ಮಾಡುವುದು, ಇದು ನೀವು ಮನೆಯಲ್ಲೇ ಕೂತು ಮಾಡ್ಬೋದಾದ ಒಂದು ನಿಮಿಷದ ಎರಡು ನಿಮಿಷದ ಕೆಲಸ. ಅದು ಮಾಡೋದ್ರಿಂದ ನಿಮಗೂ ಒಳ್ಳೆಯದಾಗ್ತದೆ, ಮತ್ತು ಇನ್ನೊಬ್ಬರಿಗೂ ಒಳ್ಳೆಯದಾಗುತ್ತೆ. ಆ ತುಪ್ಪ ಮತ್ತು ಸಗಣಿಯಿಂದ ಸುಟ್ಟ ಭಸ್ಮ ಇದೆಯಲ್ಲ, ಅದು ಪ್ಯೂರು ಭಸ್ಮ ಅದು. ಹ್ಮ್? ಅದು ನೀವು ದೇವರ ಪೂಜೆಗೂ ಯೂಸ್ ಮಾಡ್ಬೋದು, ಸೋರಿಯೋಸಿಸ್ ಮೇಲೆ ಡಿಸೀಸಿಗೂ ಯೂಸ್ ಮಾಡ್ಬೋದು. ಸೊ ಈ ಕೆಲಸ ಎಲ್ಲರೂ ಮಾಡಲಿ ಅಂತ ಹೇಳಿ ನನ್ನ ಚಿಂತನೆಯ ಸಣ್ಣ ತಳುಕನ್ನು ಎಲ್ಲರ ಮೆದುಳೊಳಗೆ ಹಾಕಿದ್ದೀನಿ. ನನ್ನ ನಂಬಿಕೆ ಇದೆ, ಒಂದು ನೂರಲ್ಲಿ ಇಪ್ಪತ್ತು ಜನ ಆದರೂ ವಾಯುವನ್ನು ಶುದ್ಧಿ ಮಾಡೋ ಕೆಲಸಕ್ಕೆ ಡೆಡಿಕೇಟ್ ಮಾಡ್ತೀರಿ ಅಂತ ಹೇಳಿ. ಒಳ್ಳೆಯದಾಗಲಿ.